ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಇವತ್ತಿನ ದಿನ ಒಂದು ಅದ್ಭುತವಾದ ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ. ನನಗೆ ಇವತ್ತು ಬೆಳಗ್ಗೆ ಒಂದು ಕರೆ ಬಂದಿತ್ತು. ಅವರು ಒಂದು ಆರು ತಿಂಗಳಿಂದ ನನ್ನ Shree channel ನ ನೋಡ್ತಾ ಇದ್ದಾರಂತೆ. ಅದಕ್ಕಿಂತ ಮೊದಲೇ ಅವರು ಬಾಬಾರವರ ಭಕ್ತರು ಹೇಗಾದರು, ಅವರ ಜೀವನದಲ್ಲಿರುವ ಅತ್ಯಂತ ಒಂದು ದೊಡ್ಡ ಸಮಸ್ಯೆಗೆ ಯಾವ ರೀತಿ ಪರಿಹಾರ ಬಾಬಾ ಕೊಟ್ಟರು, ಹಾಗೆ ಈ ಸಮಯದಲ್ಲಿ ಅವರು ಯಾವ ರೀತಿ ಒಂದು ಬಾಬಾರವರ ಭಕ್ತರಾಗಿ ಹೊರಹೊಮ್ಮಿದ್ದಾರೆ, ಯಾವ ರೀತಿ ಅವ್ರ ಜೀವನದಲ್ಲಿ ಭರವಸೆಯನ್ನು ಕಳ್ಕೊಂಡು ಕುಗ್ಗಿದಾಗ ಇನ್ನೆಲ್ಲ ಮುಗೀತು, ನನ್ನ ಜೀವನನೇ ಮುಗೀತು ಅಂತ ಹೇಳಿ ಕೈಚೆಲ್ಲಿ ಕೂತ್ಕೊಂಡಂಥ ಸಂದರ್ಭದಲ್ಲಿ ಬಾಬಾ ಅವರ ಜೀವನದಲ್ಲಿ ಯಾವ ರೀತಿ ಬಂದರು, ಮಿಂಚಿನಂತೆ ಯಾವ ರೀತಿ ಬಂದರು, ಹಾಗೆ ಪರಿಹಾರ ಆಗೋದೇ ಇಲ್ಲ, ಇಷ್ಟೇ ಮುಗ್ದು ಹೋಯಿತು, ಇನ್ನು ನಾವು ಇದನ್ನು ಒಪ್ಕೊಳ್ಬೇಕು, ಇದರಲ್ಲೇ ನಾವು ಬದುಕಬೇಕು ಅಂತ ಹೇಳಿ ಅಂದ್ಕೊಂಡಂಥ ಜೀವನವನ್ನು ಯಾವ ರೀತಿ ಸರಿಪಡಿಸಿದ್ರು ಅನ್ನೋದು ಇವತ್ತಿನ ಸತ್ಯ ಘಟನೆಯಾಗಿದೆ ಸ್ನೇಹಿತರೆ. ಇವತ್ತು ನನಗೆ ಜಾರ್ಖಂಡಿಂದ ಒಬ್ಬರು ನನಗೆ ಫೋನ್ ಮಾಡಿದರು. ನಾನು ಆರು ತಿಂಗಳ ಹಿಂದಿನಿಂದ ನಿಮ್ಮ ವೀಡಿಯೋಗಳನ್ನು ನೋಡ್ತಾ ಇದ್ದೀನಿ, ನಾನು ಕೂಡ ಒಬ್ಬ ಸಾಯಿ ಭಕ್ತನಾಗಿದ್ದೀನಿ, ಆದರೆ ನಿಮ್ಮ ಜೊತೆ ಮಾತಾಡಬೇಕು ಅನ್ನೋ ರೀತಿಲಿ ನನಗೆ ಮನಸ್ಸಾಯಿತು. ಹಾಗಾಗಿ ನಿಮ್ಮ ನಂಬರನ್ನು ಹಳೆಯ ವೀಡಿಯೋಗಳಲ್ಲಿ ಹುಡುಕಿದೆ, ನನಗೆ ನಂಬರ್ ಸಿಕ್ತು. ಹಾಗಾಗಿ ನನ್ನ ಜೀವನದ ಒಂದು ಅತ್ಯಂತ ಅಮೂಲ್ಯವಾದ ಒಂದು ಸಾಯಿ ಪವಾಡವನ್ನು ವಿವರಿಸಬೇಕು. ತುಂಬ ಪವಾಡ ಮಾಡಿದ್ದಾರೆ ಬಾಬಾ, ಆದರೆ ಅದರಲ್ಲಿ ಪ್ರಮುಖವಾದ ಒಂದು ಪವಾಡ ಅಂದರೆ ನನ್ನ ಜೀವನದಲ್ಲಿ ಆ ರೀತಿ ಆಗತ್ತೆ ಅಂತ ಹೇಳಿ ನಾನು ಅಂದ್ಕೊಂಡಿರಲಿಲ್ಲ, ಅಂಥ ಒಂದು ಪವಾಡವನ್ನು ಬಾಬಾ ಮಾಡಿದ್ದಾರೆ. ಹಾಗಾಗಿ ಅವ್ರ ಬಗ್ಗೆ ನೀವು ಎಷ್ಟು ವಿವರವಾಗಿ ತಿಳಿಸ್ತೀರಾ. ಗುರುವನ್ನು ನಂಬಬೇಕು, ಗುರುವಿನ ಶರಣದಲ್ಲಿ ನಾವು ದೃಢವಾದ ಸಮರ್ಪಣಾ ಭಾವದಿಂದ ಶರಣಾದರೆ ಖಂಡಿತ ಆ ಪ್ರೇಮಮಯ್ಯಾದ ಆ ಸಾಯಿ ನಮ್ಮನ್ನು ಕೈ ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ ನೀವು ಹೇಳ್ತೀರಲ್ಲ, ಅದೇ ರೀತಿ ನನ್ನ ಜೀವನದಲ್ಲಿ ನಾನು ಭರವಸೆಯನ್ನು ಕಳ್ಕೊಂಡು ಎಲ್ಲ ಮುಗೀತು ಅಂತ ಹೇಳಿ ಅಂದ್ಕೊಂಡಂಥ ಸಂದರ್ಭದಲ್ಲಿ ಬಾಬಾ ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ ನನ್ನ ಬಳಿ ತಾವಾಗಿಯೇ ಬಂದರು. ಯಾವ ಜನ್ಮದ ಪುಣ್ಯದ ಫಲವೋ ಏನೋ ಅನ್ನೋ ರೀತಿಲಿ ನನ್ನನ್ನು ಕೈ ಹಿಡಿದು ಇವತ್ತು ನಾನು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದೀನಿ ಅಂದರೆ ಅದಕ್ಕೆ ನನ್ನ ಬಾಬಾನೇ ಕಾರಣ ಅನ್ನೋ ರೀತಿಲಿ ಅವರ ಅನುಭವವನ್ನು ಇಲ್ಲಿ ಹಂಚ್ಕೊಂಡಿದ್ದಾರೆ. ಅಂದರೆ ಅವರಲ್ಲಿ ನೀವಿಟ್ಟ ಪ್ರೇಮ ನಿಮಗೊಂದು ಅದ್ಭುತ ಮಾರ್ಗ ತೆರೆದುಕೊಡುತ್ತೆ ಅನ್ನುವ ನಿಮ್ಮ ಮಾತು ಸರಿಯಾಗಿದೆ. ಅಂದರೆ ನಮ್ಮ ದಾರಿ ಬೇರೆಯವರಿಗೆ ಅಸಾಧ್ಯ, ಇವ್ರ ಜೀವನ ಮುಗೀತು ಅಂಥೇಳಿ ಬೇರೆಯವರು ಅಂದ್ಕೊಂಡಿರ್ತಾರೆ. ಕೆಲವೊಂದು ಸರಿ ನಾವು ಅಂದ್ಕೊಂಡು ಕುಗ್ಗಿದಂಥ ಸಂದರ್ಭದಲ್ಲಿ ಅಸಾಧ್ಯ ಅನ್ನೋದೇನೂ ಇಲ್ಲ, ನಾನು ನಿನ್ನ ಜೊತೆಗಿದ್ದೀನಿ, ನಿನಗೆ ಸಾಧ್ಯ ಮಾಡಿಕೊಡ್ತೀನಿ, ನೀನು ಬಯಸಿದ ಜೀವನವನ್ನು, ನನ್ನಲ್ಲಿ ಶರಣಾಗು, ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ನಡೆಯುವ ತೀರ್ಮಾನವನ್ನು ನೀನು ಮಾಡಿದರೆ ಖಂಡಿತವಾಗಿಯೂ ನಿನ್ನ ಕತ್ತಲೆ ತುಂಬಿದ ಜೀವನವನ್ನು ನಾನು ಬೆಳಗ್ತೀನಿ ಅನ್ನೋ ರೀತಿಲಿ ಗುರುವು ನನ್ನ ಜೀವನದಲ್ಲಿ ಬಂದರು. ನನಗೆ ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಮದುವೆ ಆಯಿತು. ನನ್ನ ಅತ್ತೆ ಮಗಳನ್ನೇ ಅತ್ತೆಯ ಮಗಳನ್ನೇ ನಾನು ಮದುವೆ ಮಾಡಿಕೊಂಡಿದ್ದು. ಸಂಸಾರ ಎಲ್ಲ ಚೆನ್ನಾಗೇ ಇತ್ತು. ನನಗೂ ಕೂಡ ಒಂದು ಒಳ್ಳೆಯ ಕೆಲಸ ಇತ್ತು. ಮನೆ ಕಡೆ ಕೂಡ ನಾವು ತುಂಬ ಸ್ಥಿತಿವಂತರೇ ಆಗಿದ್ವಿ. ಆದರೆ ನಮಗೆ ಒಂದು ಮಗು ಆಯಿತು. ಈ ಒಂದೂವರೆ ವರ್ಷದೊಳಗೆ ನಮಗೆ ಒಂದು ಗಂಡು ಮಗು ಹುಟ್ಟಿತು. ಆದರೆ ನಮಗೆ ಅಲ್ಲಿಂದಲೇ ಸಮಸ್ಯೆ ಶುರುವಾಗಿದ್ದು. ಮಗು ಹುಟ್ಟಿತು ಅಂತೇಳಿ ಸಂತೋಷ ಪಡಬೇಕು ಅಂತ ಹೇಳಿ ನಾವು ಅಂದ್ಕೊಳ್ಳೋದಕ್ಕಿಂತ ಮೊದಲೇ ಮಗು ಅಂಗವಿಕಲವಾಗಿ ಹುಟ್ಟುಬಿಟ್ಟಿತ್ತು.
ಮಗು ನೋಡಲಿಕ್ಕೆ ಚೆನ್ನಾಗಿತ್ತು, ಆದರೆ ಕಾಲಕ್ರಮೇಣ ನಮಗೆ ಗೊತ್ತಾಯಿತು ಅದಕ್ಕೆ ಬಾಯಿನೂ ಬರೋದಿಲ್ಲ, ಮಗುವಿಗೆ ಒಂದು ಕಾಯಿಲೆ ಇದೆ. ಅದು ಯಾವ ರೀತಿ ಕಾಯಿಲೆ ಅಂದರೆ ಅದು ಅದರ ದೇಹವನ್ನೇ ಕ್ಷೀಣಿಸ್ತದೆ, ಅಂದರೆ ಬೆಳವಣಿಗೆ ಆಗ್ಲಿಕ್ಕೆ ಕೊಡೋದಿಲ್ಲ, ಹಿಂದಕ್ಕೆ ವಾಪಸ್ ಹೋಗುತ್ತೆ ಅನ್ನೋ ರೀತಿಲಿ ನಮಗೆ ಕಾಯಿಲೆಯ ಬಗ್ಗೆ ವಿವರಣೆ ಕೊಟ್ಟರು. ಆಸ್ಪತ್ರೆಗೆಲ್ಲ ಸುತ್ತಾಡಿದ್ವಿ, ಎಲ್ಲ ದೇವರು ಎಲ್ಲ ರೀತಿಯ ಒಂದು ಪರಿಹಾರವನ್ನು ನಾವು ಮಾಡಿಕೊಂಡ್ವಿ, ಆದರೆ ಯಾವುದೇ ರೀತಿ ಸುಧಾರಣೆ ಕಾಣಲಿಲ್ಲ. ಹೀಗೆ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಆರೇಳು ವರ್ಷಗಳ ಕಾಲ ನಾವು ಆ ಮಗುವಿಗೆ ನಿರಂತರ ಒಂದು ಚಿಕಿತ್ಸೆಯನ್ನು ಕೊಡಿಸಿದ್ವಿ, ಯಾವುದೇ ರೀತಿ ಒಂದು ಪರಿಹಾರ ಸಿಗಲಿಲ್ಲ. ಆರು ಏಳು ವರ್ಷಗಳಾದಮೇಲೆ ನನ್ನ ಜೀವನದಲ್ಲಿ ನಾನು ಸಂಪೂರ್ಣವಾಗಿ ಭರವಸೆಯನ್ನು ಕಳ್ಕೊಂಡ್ಬಿಟ್ಟೆ. ಅಂದರೆ ಅಲ್ಲಿಯವರೆಗೂ ಮಗು ಚೇತರಿಸ್ಕೊಳ್ಳುತ್ತೆ ಅನ್ನೋ ರೀತಿಲಿ ಒಂದು ನಂಬಿಕೆ ಇತ್ತು. ಅದಾದಮೇಲೆ ನನ್ನ ಜೀವನದಲ್ಲಿ ನನಗೆ ನಂಬಿಕೆನೇ ಹೋಗ್ಬಿಡುತ್ತೆ. ಯಾಕಂದರೆ ಮಗುವಿನ ಆರೋಗ್ಯ ತೀರನೇ ಹದಗೆಟ್ಟು ಬಿಡ್ತು. ಅದನ್ನು ನೋಡಲಿಕ್ಕೆ ನಮಗೆ ಆಗ್ತಾ ಇರಲಿಲ್ಲ. ಗಂಡ ಹೆಂಡತಿಯ ಮಧ್ಯ ಸಂಬಂಧವೂ ಸರಿ ಇರಲಿಲ್ಲ, ಅಂದರೆ ಪ್ರೀತಿನೇ ಇರಲಿಲ್ಲ, ಎಲ್ಲ ಮೌನ ಅನ್ನೋ ಹಾಗಾಗಿ ಹೋಗ್ಬಿಟ್ಟಿತ್ತು. ಯಾಕಂದರೆ ದಿನನಿತ್ಯ ಮಗುವನ್ನು ನೋಡಿದಾಗಲೆಲ್ಲ ಏನೋ ಒಂದು ರೀತಿಯಲ್ಲಿ ವೇದನೆ ಉಂಟಾಗ್ತಿತ್ತು, ಹೇಗಾಯ್ತಲ್ಲ ನನ್ನ ಜೀವನ ಅನ್ನೋ ರೀತಿಲಿ ನಾನು ಎಲ್ಲ ರೀತಿಲೂ ಕುಗ್ಗಿ ಹೋಗ್ಬಿಟ್ಟಿದ್ದೆ. ಕೆಲಸ ಏನೋ ಮಾಡ್ತಾನೇ ಇದ್ದೆ ಒಂದು ಯಂತ್ರದ ಥರ, ಹೊರ ಜಗತ್ತಿನ ಜೊತೆನೂ ಕೂಡ ಬೆರ್ತಿದ್ದೆ. ಆದರೆ ಒಳಗಡೆ ನನ್ನೊಳಗೆ ಒಂದು ಯುದ್ಧ ಹೋರಾಟ ಯಾವಾಗಲೂ ಮಾಡ್ತಾ ಇದ್ದೆ. ಈ ಮಗುವಿನ ಭವಿಷ್ಯ ಏನು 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 ಅಂತ ಹೇಳಿ ನನ್ನಲ್ಲೇ ನನಗೆ ಒಂದು ಪ್ರಶ್ನೆ ಕಾಡ್ತಾ ಇತ್ತು. ಇಂಥ ಸಂದರ್ಭದಲ್ಲಿ ಯಾವ ಜನ್ಮದ ಪುಣ್ಯವೋ ಏನೋ ಅನ್ನೋ ರೀತಿಲಿ ಅವನು ಚಿಕ್ಕ ವಯಸ್ಸಿನ ಸ್ನೇಹಿತನಾಗಿದ್ದಂತೆ. ಅವನು ಬೇರೆ ಕಡೆ ಎಲ್ಲೋ ಕೆಲಸ ಮಾಡ್ತಿದ್ನಂತೆ. ಅಂಥ ಸಂದರ್ಭದಲ್ಲಿ ಅವನು ನನಗಿದ್ದಕ್ಕಿದ್ದ ಹಾಗೆ ಭೇಟಿಯಾಗಿ ಅವನು ಬಾಬಾರವರ ಪರಮ ಭಕ್ತನಾಗಿದ್ದ. ಒಟ್ಟಾರೆಯಾಗಿ ಬಾಬಾರವರ ಒಂದು ಮೂರ್ತಿ ಪ್ರಸಾದ ಕೊಡೋದ್ರ ಜೊತೆಗೆ ಬಾಬಾ ದಯಾಮಯರಾಗಿದ್ದಾರೆ, ಕರುಣಾಮಯರಾಗಿದ್ದಾರೆ, ಪ್ರೇಮಮಯರಾಗಿದ್ದಾರೆ, ಅವರ ಶರಣದಲ್ಲಿ ನೀನು ಹೋಗು, ಖಂಡಿತವಾಗಿ ನಿನ್ನ ಜೀವನದಲ್ಲಿರುವ ಈ ಎಲ್ಲ ಸಮಸ್ಯೆಗಳಿಗೆ ಒಂದಲ್ಲ ಒಂದು ರೀತಿಯ ಪರಿಹಾರವನ್ನು ಕೊಡ್ತಾರೆ. ಹರ ಮುನಿದರು ಗುರು ಮುನಿಯ ಅನ್ನೋ ರೀತಿಲಿ ಅವರು ಎಲ್ಲ ರೀತಿಯಲ್ಲೂ ನಿನಗೊಂದು ದಾರಿಯನ್ನು ತೋರಿಸ್ತಾರೆ. ಆದರೆ ನಿನ್ನಲ್ಲಿ ದೃಢವಾದ ನಂಬಿಕೆ ಇಡಬೇಕು, ಆಗಲೇ ಅವರು ಅದನ್ನು ಸಾಧ್ಯ ಮಾಡಿಕೊಡೋದು ಅನ್ನೋ ರೀತಿಲಿ ಅವರಿಗೆ ಹೇಳಿದ್ರಂತೆ. ಈ ಸಮಯದಲ್ಲಿ ಅವರು ಅದನ್ನು ತಗೊಂಡು ಹೋದರು, ಮನೆಯಲ್ಲಿ ಹೆಂಡತಿ ಕೈಯಲ್ಲಿ ಕೊಟ್ಟರು ಪ್ರಸಾದನ. ಹಾಗೆ ಬಾಬಾರವರ ಮೂರ್ತಿಯನ್ನು ನೋಡಿದಾಗ ಅವ್ರಿಗೇನೋ ಒಂದು ರೀತಿಲಿ ತಲೆಯಲ್ಲಿ ಒಂದು ರೀತಿಯ ಬೆಳಕು, ಅಂದರೆ ಕಣ್ಣಲ್ಲಿ ಮಿಂಚು ಹೊಡೆದಂತ ಆಗ್ಬಿಡ್ತಂತೆ. ಅಂದರೆ ಖುಷಿ ಆಯಿತು ಆ ಮೂರ್ತಿ ನೋಡ್ತಿದ್ದಂಗೆ, ಏನೋ ಒಂದು ರೀತಿಯ ಆನಂದ, ಅಂದರೆ ಭರವಸೆ, ಅಂದರೆ ನಾನು ಸೋತಿದ್ದೀನಿ ಆದರೂ ಗೆಲ್ತೀನಿ ಅನ್ನೋ ರೀತಿಲಿ ಒಂದು ಭರವಸೆ ಮೂಡ್ತಂತೆ. ಆ ಮೂರ್ತಿನ ಪದೇ ಪದೇ ನೋಡ್ತಾನೇ ಇರಬೇಕು ಅಂತೇಳಿ ಅನ್ನಿಸ್ತಂತೆ. ಅವರು ಆ ಮೂರ್ತಿನ ಅವ್ರ ಮನೆ ಒಂದು ಟಿ ವಿ ಹಾಲಲ್ಲಿ ಇಟ್ಟರಂತೆ. ಅಂದರೆ ಅದು ಪದೇ ಪದೇ ನನಗೆ ಕಾಣಬೇಕು, ದೇವ್ರ ಮನೆಯಲ್ಲಾದರೆ ಒಳಗಿಟ್ಬಿಡ್ತೀನಿ, ಪದೇ ಪದೇ ಹೋಗಿ ನೋಡಲಿಕ್ಕಾಗೋದಿಲ್ಲ, ಹಾಗಾಗಿ ಟಿ ವಿ ರೂಮಲ್ಲೇ ಇರಲಿ, ಯಾಕೋ ಅದನ್ನು ನಾನು ತುಂಬ ನೋಡಬೇಕು ಅಂತ ಅನಿಸುತ್ತೆ, ಹಾಗಾಗಿ ನನ್ನ ಕಣ್ಣೆದುರಿಗೆ ಇರಲಿ ಆ ಮೂರ್ತಿ ಅಂತೇಳಿ ಟಿ ವಿ ಹಾಲಲ್ಲೇ ಅದನ್ನು ಇಟ್ಕೊಂಡ್ರಂತೆ. ಬಾಬಾರವರನ್ನ ನೆನೆದು ಪ್ರಸಾದವನ್ನು ಸೇವನೆ ಮಾಡಿದರು. ಹಾಗೆ ಆ ಮಗುವಿಗೂ ಕೂಡ ಉದಿಯ ಧಾರಣೆ, ಉದಿಯ ಒಂದು ಸೇವನೆಯನ್ನು ಮಾಡಿಸಿದ್ರಂತೆ, ನೀರಲ್ಲಿ ಕಡಿಸಿ ಕುಡಿಸಿದ್ರಂತೆ. ಎಲ್ಲ ರೀತಿಲೂ ಈ ಮಗುವಿಗೆ ಒಳ್ಳೆಯದಾಗಲಿ ಅನ್ನೋ ರೀತಿಲಿ ಪ್ರಾರ್ಥನೆಯನ್ನು ಕೂಡ ಮಾಡ್ಕೊಂಡ್ರಂತೆ. ಹಾಗೆ ಇಲ್ಲಿ ಇನ್ನೊಂದು ಏನಪ್ಪ ಸಮಸ್ಯೆ ಉಂಟಾಗಿತ್ತು ಅಂದರೆ, ಅವರು ಸಂಬಂಧದಲ್ಲಿ ಮದುವೆ ಆಗಿರೋದ್ರಿಂದ ವೈದ್ಯರು ಹೇಳಿದ್ರಂತೆ ಅವರಿಗೆ, ನೀವು ಇನ್ನೊಂದು ಸಾರಿ ಮಗುವನ್ನು ಮಾಡಿಕೊಂಡ್ರು ಅದು ಮಗು ಕೂಡ ಇದೇ ರೀತಿ ಹುಟ್ಟುತ್ತೆ ಅನ್ನೋ ರೀತಿಲಿ ಅವರಿಗೆ ಹೇಳಿಬಿಟ್ಟಿದ್ರಂತೆ. ಹಾಗಾಗಿ ಅವರು ಇನ್ನೊಂದು ಮಗುವನ್ನು ಮಾಡ್ಕೊಳ್ಳೋ ಧೈರ್ಯನೂ ಹೊಂದಿರಲಿಲ್ಲ. ಯಾಕಂದರೆ ಒಂದು ಮಗುನೇ ನೋಡ್ಕೊಳಕ್ಕಾಗ್ತಾಯಿಲ್ಲ, ಯಾಕಂದರೆ ಪಾಪ ಅದಕ್ಕೂ ಮಗುವಿಗೂ ಹಿಂಸೆ, ನಮಗೆ ನೋಡ್ಕೊಳ್ಳೋರಿಗೂ ಹಿಂಸೆ, ಅದ್ರ ಭವಿಷ್ಯ ಏನು, ಈ ರೀತಿ ಯೋಚನೆ ಮಾಡಿ ಅವರು ಇನ್ನೊಂದು ಮಗು ಮಾಡ್ಕೊಳ್ಳೋ ನಿರೀಕ್ಷೆಯನ್ನೇ ಬಿಟ್ಟುಬಿಟ್ಟಿದ್ರಂತೆ. ಇಂತಹ ಸಂದರ್ಭದಲ್ಲಿ ಬಾಬಾ ಅವರ ಜೀವನದಲ್ಲಿ ಬಂದಿದ್ದು. ಅಂದರೆ ನೋಡಿ, ನಮ್ಮ ಕರ್ಮ ನಮ್ಮನ್ನು ಕೈ ಹಿಡಿಯುತ್ತೆ. ಅದು ಎಷ್ಟೋ ಜನ್ಮಗಳ ಹಿಂದೆ ಮಾಡಿದ ಒಂದು ಪುಣ್ಯದ ಸೇವೆ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ರೀತಿಲಿ ನಾವು ಮಾಡಿದ ಸೇವೆ, ದಾನ ಧರ್ಮ, ಒಂದು ಒಳ್ಳೆಯ ಉದ್ದೇಶದ ಕರ್ಮ ನಮ್ಮನ್ನು ಯಾವತ್ ಯಾವತ್ತಿಗೂ ಕೈ ಬಿಡೋದಿಲ್ಲ. ಜ ಜನ್ಮ ಜನ್ಮಗಳಲ್ಲೂ ಅದು ನಮ್ಮನ್ನು ಹಿಂಬಾಲಿಸುತ್ತೆ ಅನ್ನೋದಕ್ಕೆ ಇದು ಯಾವುದೋ ಜನ್ಮದ ಒಂದು ಪ್ರಾರಬ್ಧ ಕರ್ಮವನ್ನು ಅವರನ್ನು ಈ ರೀತಿ ಕಾಡಿದ್ರೂ ಕೂಡ ಅವರಿಗೆ ಅದಕ್ಕೆ ಪರಿಹಾರ ಈ ಜನ್ಮದಲ್ಲೇ ಒಂದು ಒಳ್ಳೆಯ ರೀತಿಯಲ್ಲಿ ಸಿಕ್ಕಿತ್ತು. ಹೇಗಪ್ಪ ಅಂದರೆ, ಆ ಬಾಬಾರವರು ಅವ್ರ ಮನೆಗೆ ಬಂದ ಮೇಲೆ ಇವರಲ್ಲಿ ಒಂದು ರೀತಿಯ ಆತ್ಮವಿಶ್ವಾಸ, ಭರವಸೆ ಹೆಚ್ಚಾಯ್ತಂತೆ. ದಿನನಿತ್ಯ ಬಾಬಾರವರ ಪಾದಗಳಿಗೆ ಒಂದು ತುಳಸಿಯ ದಳವನ್ನು ಇಟ್ಟು ದಿನನಿತ್ಯ ಊದ್ಬತ್ತಿಯನ್ನು ಬೆಳಗಲಿಕ್ಕೆ ಶುರು ಮಾಡಿದ್ರಂತೆ. ಬಾಬಾ, ನನಗೆ ನಿಮ್ಮ ಪರಿಚಯನೇ ಇಲ್ಲ, ಯಾವಾಗಲೂ ನನಗೆ ನಿಮ್ಮ ಪರಿಚಯ ಇಲ್ಲ, ಆದರೂ ನನ್ನ ಸ್ನೇಹಿತ ಕೊಟ್ಟಿದ್ದಾನೆ, ನಮ್ಮ ಮನೆಗೆ ಬಂದಿದ್ದೀರಾ ಅಂದರೆ ಖಂಡಿತ ನಿಮ್ಮಲ್ಲಿ ಏನೋ ಒಂದು ವಿಶೇಷವಾದ ಶಕ್ತಿ ಇದೆ ಅಂತೇಳಿ ನಾನು ನಂಬ್ತೀನಿ. ಯಾಕಂದರೆ ನನ್ನ ಮನಸ್ಸಿಗೆ ನೀವು ಬಂದ ತಕ್ಷಣ ಶಾಂತಿ ಅನ್ನೋದು ಮೂಡಿದೆ, ಎಲ್ಲೋ ಒಂದು ರೀತಿಲಿ ಭರವಸೆ ಮೂಡಿದೆ, ಎಲ್ಲ ಸರಿ ಆಗತ್ತೆ ಅನ್ನೋ ರೀತಿಲಿ ಭರವಸೆ ಮೂಡಿದೆ ಬಾಬಾ, ಮತ್ತೊಂದು ಸರಿ ಜೀವನ ಮಾಡಬೇಕು ಅನ್ನೋ ರೀತಿಲಿ ಜೀವನದಲ್ಲಿ ಉತ್ಸಾಹ ಬಂದಿದೆ, ನೀವೇ ನನಗೆ ದಾರಿ ತೋರಿಸ್ಬೇಕು, ನೀವಿರೋದೇ ಸತ್ಯ ಆದರೆ ಖಂಡಿತ ನಿಮ್ಮ ಇಚ್ಛೆಯಿಂದಲೇ ನೀವು ನಮ್ಮ ಮನೆಗೆ ಬಂದಿದ್ದು ಅನ್ನೋದೇ ಆದರೆ ನನ್ನ ಕನಸಲ್ಲಿ ಬಂದು ನನಗೆ ಯಾವುದಾದ್ರೂ ಒಂದು ರೀತಿಲಿ ಸೂಚನೆ ಕೊಡಬೇಕು ಅನ್ನೋ ರೀತಿಲಿ ಅವರು ಒಂದು ಪ್ರಶ್ನೆಯನ್ನು ಇಟ್ಟರಂತೆ. ಇಟ್ಟು ಆ ದಿನ ಮಲಗಿದಾಗ ಅವತ್ತಿನ ದಿನ ಏನು ಕನಸಲ್ಲಿ ಬರಲಿಲ್ಲಂತೆ. ಮಾರನೇ ದಿನ ಬಾಬಾ ಅವರ ಕನಸಲ್ಲಿ ಬಂದು ಆಶೀರ್ವಾದ ಮಾಡುವ ರೀತಿಯಲ್ಲಿ ಕನಸಲ್ಲಿ ಬಂದು, ನಾನೇ ಸ್ವಯಂ ಇಚ್ಛೆಯಿಂದ ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿದ್ದೀನಿ. ಅಂದರೆ ಯಾವುದೋ ಒಂದು ಜನ್ಮದ ಕರ್ಮ, ಅಂದರೆ ಹಿನ್ ನೀನು ಹಿಂದಿನ ಜನ್ಮದಲ್ಲಿ ನನ್ನ ಭಕ್ತನಾಗಿದ್ದೆ, ಒಟ್ಟಾರೆಯಾಗಿ ನೀನು ಬಿಟ್ರೂ ನೀನು ಮರೆತ್ರೂ ನಾನು ಮರೆಯೋದಿಲ್ಲ, ನಾನೇ ನಿನ್ನನ್ನು ಹಿಂಬಾಲಿಸ್ತೀನಿ, ಅದಕ್ಕೋಸ್ಕರನೇ ನಾನು ಹಿಂಬಾಲಿಸಿ ಈ ಸಮಯದಲ್ಲಿ ನಿನ್ನ ಕಷ್ಟದ ಸಮಯದಲ್ಲಿ ನೀನು ನಂಬಿಕೆಯನ್ನು ಕಳ್ಕೊಂಡಂಥ ಸಮಯದಲ್ಲಿ ನಾನು ನಿನ್ನ ಜೀವನದಲ್ಲಿ ಬಂದಿದ್ದೀನಿ ಅನ್ನೋ ರೀತಿಲಿ ಬಾಬಾ ಅವರಿಗೆ ಹೇಳಿದ ರೀತಿ ಇದನ್ನು ಸಂಕ್ಷಿಪ್ತವಾಗಿ ನಾನು ಇಲ್ಲಿ ವಿವರಣೆ ಕೊಟ್ಟಿದ್ದೀನಿ. ಅವರಿಗೆ ಬಾಬಾರವರು ಸುಮಾರು ಹೊತ್ತು ಅವ್ರ ಜೊತೆ ಮಾತಾಡಿದ ಅನುಭವ ಆಯ್ತಂತೆ. ಈ ರೀತಿ ಆದ ತಕ್ಷಣ ಅವರು ಎಚ್ಚರ ಆದಾಗ ಒಂದು ನಾಲ್ಕು ಗಂಟೆಗೆ ಐದು ನಿಮಿಷ ಕಡಿಮೆ ಇತ್ತಂತೆ. ಮೈಯೆಲ್ಲ ಬೆವರಿದೆ, ಮೈಯಲ್ಲಿರುವ ರೋಮಗಳೆಲ್ಲ ನೆಟ್ಟಗಾಗಿದ್ದಾವೆ, ಒಂಥರ ಗಾಬರಿ ಆಗಕ್ಕೆ ಶುರು ಆಗ್ಬಿಟ್ಟಿದೆ. ಅಂದರೆ ಬಾಬಾನೇ ಸ್ವತಃ ಅವ್ರ ಎದುರಿಗೆ ಕೂತ್ಕೊಂಡು ಒಂದು ಐದು ಹತ್ತು ನಿಮಿಷಗಳ ಕಾಲ ಚರ್ಚೆ ಮಾಡಿದ ರೀತಿಯಲ್ಲಿ ಕನಸಿನ ಅನುಭವ ಆಗಿತ್ತಂತೆ. ಈಗ ನಾನು ನಿನ್ನ ಜೀವನದಲ್ಲಿ ಬಂದಿದ್ದೀನಿ ಅಂದರೆ ಎಲ್ಲವನ್ನ ಸರಿ ಮಾಡ್ತೀನಿ, ನಿನಗೆ ಯಾವತ್ತೂ ನಾನು ಕೈ ಬಿಡೋದಿಲ್ಲ, ನಿನ್ನ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ನೀನು ಈ ಜನ್ಮದಲ್ಲೂ ರೂಢಿಸ್ಕೊಂಡಿದೀಯ, ಅದರ ಆಧಾರದ ಮೇಲೆ ನಾನು ಬಂದಿದ್ದೀನಿ. ಯಾಕಂದರೆ ನೀನೇ ಕೇಳ್ತಾ ಇದ್ದೀಯಲ್ಲ ಪದೇ ಪದೇ, ನಾನು ಈ ಜನ್ಮದಲ್ಲಿ ಯಾರಿಗೂ ಏನೂ ತೊಂದರೆ ಕೊಟ್ಟಿಲ್ಲ, ನನ್ನ ಕೈಲಾದಷ್ಟು ಸಹಾಯ ಸೇವೆಯನ್ನು ಮಾಡಿದ್ದೀನಿ, ಆದರೂ ನನಗೆ ಯಾಕೆ ಈ ರೀತಿಯ ಕಷ್ಟ ಉಂಟಾಯಿತು ಅಂತ ಹೇಳಿ ನೀನು ಕೇಳ್ತಾ ಇದೀಯಾ ಅಂತ ಹೇಳಿ ಆ ಕನಸಲ್ಲಿ ಅಂದ್ರಂತೆ ಬಾಬಾ. ಅಲ್ಲಿಗೆ ಯಾವುದೋ ಒಂದು ಜನ್ಮದ ಒಂದು ಸಣ್ಣ ಒಂದು ಕೆಟ್ಟ ಕರ್ಮ ಈ ರೀತಿಯಾಗಿ ನಿನ್ನನ್ನು ಕಾಡ್ತಾ ಇದೆ, ನಿನ್ನ ಮನಸ್ಸಿಗೆ ವೇದನೆ ಮಾಡಿದೆ, ಆದರೆ ನಾನು ಬಂದಿದ್ದೀನಲ್ಲ ಎಲ್ಲ ಸರಿಪಡಿಸಿ ಕೊಡ್ತೀನಿ ಅನ್ನೋ ರೀತಿಲಿ ಅವ್ರು ಅವರಿಗೆ ಕನಸಾದ ಮೇಲೆ ಅವರಿಗೆ ಬೆಳಗ್ಗೆ ಎದ್ದ ತಕ್ಷಣ ಹೆಂಡತಿ ಹತ್ರ ಈ ರೀತಿ ಕನಸನ್ನು ಹೇಳ್ಕೊಂಡ್ರಂತೆ. ಮತ್ತು ಯಾರ ಹತ್ರನೂ ಹೇಳಲಿಲ್ಲ. ಈ ರೀತಿ ಎಲ್ಲ ಆದಮೇಲೆ ಮತ್ತೆ ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ಪೂಜಿಸಲಿಕ್ಕೆ ಶುರು ಮಾಡಿದರು. ಮಗುವಿನ ಆರೋಗ್ಯ ತೀರಾ ಹದಗೆಡ್ತಾ ಹೋಯಿತು. ಈ ಮಗುವಿನ ಆರೋಗ್ಯ ಅಂದರೆ ಮನೆಯಲ್ಲಿರುವ ಆ ಮಗುವಿನ ಆರೋಗ್ಯ ಸುಧಾರಣೆ ಆಗೋದ್ರ ಬದಲು ಬಾಬಾರವರನ್ನು ಪೂಜೆ ಮಾಡಲಿಕ್ಕೆ ಶುರು ಮಾಡಿದ ಮೇಲೆ ತೀರಾ ಅಂದರೆ ತೀರಾನೇ ಹದಗೆಟ್ಟೋಯ್ತು.
ಏಳು ವರ್ಷ ಮಗು ಚೆನ್ನಾಗೇ ಇತ್ತು, ಏನೋ ಒಂದು ರೀತಿಲಿ ಅದು ಎದ್ದು ಓಡಾಡ್ದಿದ್ರು, ಅದರ ಸೇವೆಯನ್ನು ಮಾಡ್ತಾಯಿದ್ರು, ಅದು ನಗ್ತಿತ್ತು. ಆದರೆ ಈಗ ಏನಾಯಿತು ಅಂದರೆ ಆ ಮಗುವಿನ ಆರೋಗ್ಯ ಇದ್ದಕ್ಕಿದ್ದ ಹಾಗೆ ಬಾಬಾರವರನ್ನು ಪೂಜಿಸಲಿಕ್ಕೆ ಶುರು ಮಾಡಿದ ಮೇಲೇ ಮಗುವಿನ ಆರೋಗ್ಯ ಕ್ಷೀಣಿಸ್ತಾ ಹೋಯ್ತೇನೋ ಅನ್ನೋ ರೀತಿಲಿ ಮಗುವಿನ ಆರೋಗ್ಯ ಪೂರ್ಣವಾಗಿ ಕ್ಷೀಣಿಸ್ತಾ ಹೋಗ್ಬಿಡ್ತು. ಈಗ ಅವ್ರ ಮನಸ್ಸಲ್ಲಿ ಇನ್ನೊಂದು ರೀತಿ ಭಾವನೆ, ಅಂದರೆ ಬಾಬಾರವರು ಕನಸಲ್ಲಿ ಬಂದು ನನಗೆ ಭರವಸೆ ಕೊಟ್ಟಿದ್ದಾರೆ, ನನಗೆ ಅವ್ರು ಬಂದಮೇಲೆ ಏನೋ ಒಂದು ರೀತಿಲಿ ಚೈತನ್ಯ ಉಂಟಾಗಿದೆ, ಭರವಸೆ ಮೂಡಿದೆ, ಆದರೂ ಕೂಡ ನನ್ನ ಮಗುವಿನ ಆರೋಗ್ಯ ಇದ್ದಕ್ಕಿದ್ದ ಹಾಗೆ ಸುಧಾರಣೆ ಕಾಣುತ್ತೆ, ಬಾಬಾ ಬಂದಮೇಲೆ ಎಲ್ಲ ಒಳ್ಳೇದಾಗತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ರೆ ನನ್ನ ಮಗುವಿನ ಆರೋಗ್ಯ ಸಂಪೂರ್ಣವಾಗಿ ಹಾಳಾಗಿ ಹೋಗ್ಬಿಡ್ತಲ್ಲ, ನಾವು ಇನ್ನೊಂದು ಮಗುನೂ ಮಾಡ್ಕೊಳ್ಳೋ ಹಾಗಿಲ್ಲ, ವೈದ್ಯರು ನೋಡಿದರೆ ಆ ರೀತಿ ಹೇಳಿದ್ದಾರೆ ಅನ್ನೋ ರೀತಿಲಿ ಅವರಿಗೆ ಆತಂಕ ಉಂಟಾಯಿತು. ಬಾಬಾರವರಲ್ಲಿ ಮತ್ತೆ ಒಂದು ಪ್ರಾರ್ಥನೆ ಮಾಡಿಕೊಂಡು ಪ್ರಶ್ನೆ ಇಟ್ಟಾಗ ಬಾಬಾರವರು ಅವತ್ತಿನ ದಿನ ರಾತ್ರಿ ಕೂಡ ಅವ್ರ ಕನಸಲ್ಲಿ ಬಂದ್ರಂತೆ, ನಾನಿದ್ದೀನಿ, ಎಲ್ಲ ಸರಿಪಡಿಸ್ತೀನಿ, ನನ್ನ ಮೇಲೆ ನಂಬಿಕೆ ಇದೆಯಲ್ಲ, ನನ್ನ ಮೇಲೆ ನಂಬಿಕೆ ಇದ್ದರೆ ನಿಶ್ಚಿಂತೆಯಿಂದ ನಿನ್ನ ಕೆಲಸ ನೀನು ಮಾಡ್ತಾ ಹೋಗು, ನಾನು ನೋಡ್ಕೊಳ್ತೀನೆಲ್ಲ ಅನ್ನೋ ರೀತಿಲಿ ಮತ್ತೊಂದು ಸರಿ ಕನಸಲ್ಲಿ ಆಶೀರ್ವಾದ ಮಾಡಿದ ರೀತಿಲಿ ಅವರಿಗೆ ಕನಸು ಬಿತ್ತಂತೆ. ಆದರೂ ಕೂಡ ಏನಿದೆಯೋ ಅದೇ ಆಗತ್ತೆ, ಬಾಬಾರವರ ಇಚ್ಛೆ ಇದ್ದ ಹಾಗೆ ಆಗಲಿ ಅಂತ ಹೇಳಿ. ಅಂದರೆ ಅವರು ಪರಿಪೂರ್ಣವಾಗಿ ಶರಣಾಗ್ಬಿಟ್ರಂತೆ. ಅಂದರೆ ಎಷ್ಟೋ ವರ್ಷಗಳಿಂದ ಬಾಬಾರವರನ್ನು ಪೂಜಿಸ್ತಿದ್ದೀನಿ ಅನ್ನೋ ರೀತಿಲಿ ಬಾಬಾರವರ ಜೊತೆ ಒಂದು ಸಂಪರ್ಕವನ್ನು ಆದಷ್ಟು ಬೇಗನೆ ಹೊಂದಿದ್ರಂತೆ. ಒಟ್ಟಾರೆಯಾಗಿ ಯಾವುದೋ ಒಂದು ಜನ್ಮದಲ್ಲಿ ಅವರು ಬಾಬಾರವರನ್ನು ಪೂಜಿಸಿದ್ರು ಅಂತೇಳಿ ಕನಸಲ್ಲಿ ಬಾಬಾ ಹೇಳಿದ್ರಲ್ಲ, ಅದೇ ರೀತಿ ಬಾಬಾರವರ ಸಂಪರ್ಕಕ್ಕೆ ಅವರು ಬಹಳ ಬೇಗನೆ ಹತ್ತಿರವಾದರು. ಈ ರೀತಿ ತಮ್ಮ ಕಷ್ಟ ದುಃಖ ಎಲ್ಲವನ್ನ ಬಾಬಾರವರ ಹತ್ರ ಹೊರಗೆ ಹಾಕಲಿಕ್ಕೆ ಶುರು ಮಾಡಿದರು. ದಿನನಿತ್ಯ ಬಾಬಾರವರನ್ನು ಪೂಜೆ ಮಾಡಲಿಕ್ಕೆ ಶುರು ಮಾಡಿದ ಮೇಲೆ ಎಂಟು ತಿಂಗಳಲ್ಲಿ ಅವರ ಮಗುವಿನ ಆರೋಗ್ಯ ತುಂಬಾ ಹಾಳಾಗಿ ಆ ಮಗು ಇದ್ದಕ್ಕಿದ್ದ ಹಾಗೆ ತೀರ್ಕೊಂಡ್ಬಿಡ್ತಂತೆ. ಇವರಿಗಂತೂ ಈಗ ಇದ್ದಕ್ಕಿದ್ದ ಹಾಗೆ ಪೂರ್ತಿ ಜೀವನನೇ ಕುಸಿದು ಹೋಗೋ ಅನ್ನೋ ರೀತಿ, ಕುಸಿದು ಹೋಯಿತು ಅನ್ನೋ ರೀತಿಲಿ ಜೀವನನೇ ಮುಗೀತು, ಕುಸ್ದೇ ಹೋಗ್ಬಿಡ್ತು ಜೀವನ ಅನ್ನೋ ರೀತಿಲಿ ಕುಗ್ಗೋಗ್ಬಿಟ್ರಂತೆ. ಅಂದರೆ ಯಾವ ರೀತಿ ಅಂದರೆ ಅದು ಅಂಗವಿಕಲವಾಗೇ ಹುಟ್ಟಿರಲಿ, ಆದರೆ ತಂದೆ ತಾಯಿಯ ಪ್ರೀತಿ ಆ ಮಗುವಿನ ಬಗ್ಗೆ ಅಷ್ಟೇ ಇರುತ್ತೆ ಅಲ್ವಾ. ತಾಯಿ ತಮ್ಮ ಮಕ್ಕಳ ಮೇಲೆ ತೋರಿಸೋ ಪ್ರೀತಿ ಬೇರೆ ಯಾರೂ ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಅವರಿಗೆ ಜೀವನದಲ್ಲಿ ಒಂದು ವಿಶ್ವಾಸನೇ ಕಳೆದೋಯ್ತು. ಹೇಗೋ ಒಂದು ಏಳು ವರ್ಷದವರೆಗೂ ನಾವು ನೋಡ್ಕೊಂಡಿದ್ದೀವಿ, ಎಲ್ಲ ಸುಧಾರಣೆ ಆಗುತ್ತೆ, ಸ್ವಲ್ಪ ಚೇತರಿಸ್ಕೊಳ್ಳುತ್ತೆ ಅಂತೇಳಿ ನಾವು ಅಂದ್ಕೊಂಡ್ರೆ ಈ ರೀತಿ ಆಗ್ಬಿಡ್ತಲ್ಲ ಅನ್ನೋ ರೀತಿಲಿ ಅವ್ರ ಮನಸ್ಸಿಗೆ ತುಂಬ ಅಂದರೆ ತುಂಬ ವೇದನೆ ಆಗ್ಬಿಡ್ತಂತೆ. ಬಾಬಾರವರ ಮೂರ್ತಿನ ಎತ್ಕೊಂಡು ಹೋಗಿ ಎಲ್ಲಾದರೂ ಇಟ್ಟು ಬಂದ್ಬಿಡೋಣ ಅನ್ನೋ ರೀತಿಲಿ ಸಿಟ್ಟು ಬಂದ್ಬಿಡ್ತಂತೆ ಆ ಕ್ಷಣ ಆ ಮಗುವಿನ ಮುಖ ನೋಡಿದ ತಕ್ಷಣ. ಈ ರೀತಿ ಎಲ್ಲ ಆದಮೇಲೆ ಹಾಗೆ ಅಲ್ವಾ, ಮನುಷ್ಯನ ಸ್ವಭಾವನೇ ಹಾಗೆ. ತಮಗೆ ಬಯಸಿದ್ದು ಸಿಗದೇ ಇದ್ದಾಗ, ಇಲ್ಲ ನಾವು ಅಂದ್ಕೊಂಡಿದ್ದು ತಕ್ಷಣವೇ ನಡೀದೇ ಇದ್ದಾಗ ಜೀವನದಲ್ಲಿ ಒಂದೊಂದ್ಸರಿ ಏನಾಗುತ್ತೆ ಅಂದರೆ ನಿರಾಸೆಯಿಂದ ನಾವು ಪೂಜಿಸಿದ್ದೇ ಸರಿ ಇಲ್ಲ, ಆ ದೇವರೇ ಸರಿ ಇಲ್ಲ, ಅಂದ್ಕೊಂಡಿದ್ದೇನು ನಡೆಯಲ್ಲ ಅನ್ನೋ ರೀತಿಲಿ ಆ ದೇವರ ಮೇಲೆ ನಾವು ಸಿಟ್ಟು ತೋರಿಸ್ತೀವಿ. ನಮ್ಮ ಕರ್ಮಗಳ ಉದ್ದೇಶ ಹೇಗಿತ್ತು, ಅದಕ್ಕೆ ಏನಾದರೂ ಹೀಗೆ ಸಿಕ್ಕಿದೆಯಾ ಅಂತೇಳಿ ಯೋಚನೆ ಮಾಡೋದಕ್ಕಿಂತ ಮೊದಲು ನಮ್ಮ ಎದುರಿಗಿರುವ ದೇವರನ್ನೇ ನಾವು ದೂಷಿಸೋದು. ಅದೇ ರೀತಿ ಇವರು ಕೂಡ ದೂಷಿಸಿದರು. ಆದರೂ ಆ ಮೂರ್ತಿ ಅಲ್ಲೇ ಇತ್ತು. ಅವತ್ತಿನಿಂದ ಪೂಜೆ ಮಾಡೋದನ್ನು ಬಿಟ್ಬಿಟ್ರು. ಅಂದರೆ ಒಂದು ತುಳಸಿಯ ದಳವನ್ನು ಇಟ್ಟು ಎರಡು ಊದ್ಬತ್ತಿ ಬೆಳಗ್ತಿದ್ರಂತೆ, ಅದನ್ನು ಕೂಡ ನಿಲ್ಲಿಸ್ಬಿಟ್ರು. ಹೀಗೆ ಮಗು ಸತ್ತು ಮೂರು ತಿಂಗಳಾಗ್ಬಿಡ್ತಂತೆ. ಇದ್ದಕ್ಕಿದ್ದ ಹಾಗೆ ಅವರ ಹೆಂಡತಿಯ ಆರೋಗ್ಯ ಹದಗೆಡ್ತು. ಇದ್ದಕ್ಕಿದ್ದ ಹಾಗೆ ತಲೆ ಸುತ್ತಿ ಬೀಳೋದೇನು, ವಾಮಿಟ್ ಆಗೋದೇನೋ, ಒಂದು ರೀತಿಯ ದೈಹಿಕವಾಗಿ ಅವರು ಕುಗ್ಗುತ್ತಾ ಹೋಗ್ಬಿಟ್ರು, ತುಂಬ ವೀಕ್ ಆಗ್ತಾ ಹೋಗ್ಬಿಟ್ರು. ಇವರು ಎಲ್ಲ ರೀತಿಲೂ ಮನೆ ಮದ್ದನ್ನು ಮಾಡಿದರು. ಹಾಗೆ ಕೆಲವೊಂದು ಸಾರಿ ಆಸ್ಪತ್ರೆಗೂ ತೋರಿಸ್ಕೊಂಡು ಬಂದರು, ಏನು ಅಂತ ಗೊತ್ತಾಗಲಿಲ್ಲ. ಒಂದು ಮಗು ಸತ್ತ ಆಘಾತದಲ್ಲಿ ಅವರು ತಮ್ಮನ್ನು ತಾವು ಮರ್ತು ಬಿಟ್ಟಿದ್ರು ಅನ್ನೋ ರೀತಿಲಿ ಆರೋಗ್ಯ ಹದಗೆಟ್ಟಿರಬೇಕು ಅಂತೇಳಿ ಎಲ್ಲರೂ ಅಂದ್ಕೊಂಡ್ರು.
ಆದರೆ ಅಲ್ಲಿ ನಡೆದದ್ದೇ ಬೇರೆ. ಅಂದರೆ ಅವರನ್ನು ಮತ್ತೊಂದು ಸಾರಿ ತುಂಬಾ ಆರೋಗ್ಯ ಹದಗೆಟ್ಟಾಗ ಆಸ್ಪತ್ರೆಗೆ ಕರ್ಕೊಂಡು ಹೋದಾಗ ಅವರು ಪ್ರೆಗ್ನೆಂಟ್ ಆಗಿದ್ದಾರೆ ಅನ್ನೋ ರೀತಿಲಿ ವಿಚಾರ ಬಂತು. ಆಗ ಅವರಿಗೆ ಮತ್ತೊಂದು ಸರಿ ಗಾಬರಿ ಆಗ್ಬಿಡ್ತು. ಅಂದರೆ ಸಂತೋಷ ಪಡೋದಕ್ಕಿಂತ ಹೆಚ್ಚಾಗಿ ಗಾಬರಿ ಆಗ್ಬಿಟ್ರಂತೆ. ಅಂದರೆ ಇನ್ನೂ ಒಂದು ಮಗುನ ನಾವು ಕಳ್ಕೊಂಡಿದ್ದೀವಿ, ಮಗುವಿನ ಆರೋಗ್ಯ ಕೂಡ ಚೆನ್ನಾಗಿರಲಿಲ್ಲ, ಆದರೆ ಈಗ ಮತ್ತೊಂದು ಮಗುನ ಎಲ್ಲ ಹೇಗೆ ಮಾಡ್ಕೊಂಡ್ಬಿಟ್ವಲ್ಲ, ಛೇ ಈ ಥರ ಮಾಡ್ಕೊಳ್ಬಾರ್ದಿತ್ತು ಅಂತೇಳಿ ಗಂಡ ಹೆಂಡತಿನೇ ಒಳಗೊಳಗೆ ಚರ್ಚೆ ಮಾಡಿದ್ರಂತೆ. ಅಂದರೆ ಈಗ ಹುಟ್ಟೋ ಮಗುನೂ ಅದೇ ಥರ ಹುಟ್ಟುಬಿಟ್ರೆ ಹೇಗಪ್ಪ ಜೀವನ, ಅಂದರೆ ಜನರೆದುರಿಗೆ, ಈ ಸಮಾಜದ ಎದುರಿಗೆ, ಇಲ್ಲ ಮಗುವಿನ ಏನು ಆ ಮಗುವಿನ ಭವಿಷ್ಯ ಏನು, ಏನೆಲ್ಲ ರೀತಿಲಿ ಇವರು ಯೋಚನೆ ಮಾಡಲಿಕ್ಕೆ ಶುರು ಮಾಡಿದ್ರಂತೆ. ಆದರೆ ಅವತ್ತಿನ ದಿನ ರಾತ್ರಿ ಮತ್ತೆ ಬಾಬಾರವರವರ ಕನಸಲ್ಲಿ ಬಂದು, ಈ ಮಗು ನಾನೇ ಕೊಡ್ತಾ ಇರುವ ಪ್ರಸಾದ ಆಗಿದೆ, ಒಂದನ್ನು ಕಿತ್ಕೊಂಡಿದ್ದೀನಿ ಅಂತೇಳಿ ನೋವು ಪಡ್ತಾ ಇದೆಯಲ್ಲ, ಆ ಮಗುವಿನ ಆಯಸ್ಸೇ ಅಷ್ಟಿತ್ತು, ಆದರೂ ಅದು ಎಲ್ಲೋ ಒಂದು ರೀತಿಲಿ ನರಳ್ತಾ ಇತ್ತಲ್ಲ, ಅದಕ್ಕೆ ನಾನು ಮುಕ್ತಿ ಕೊಟ್ಟಿದ್ದೀನಿ. ಹಾಗಾಗಿ ಇಲ್ಲಿ ನಿನ್ನ ಜೀವನದಲ್ಲಿ ಮತ್ತೊಂದು ಹೊಸ ಬೆಳಕನ್ನು ನಾನು ಮೂಡಿಸ್ತೀನಿ, ನನ್ನ ಮೇಲೆ ನಂಬಿಕೆ ಇಡು, ಯಾರೋ ಏನೋ ಹೇಳ್ತಾರೆ ಅಂತೇಳಿ ನಿನ್ನಲ್ಲಿ ಸಂದೇಹವನ್ನು ಪಡಬೇಡ, ನನ್ನ ಮೇಲೆ ನಂಬಿಕೆ ಇಡು, ಖಂಡಿತವಾಗಿಯೂ ನೀನು ಅಂದ್ಕೊಂಡ ರೀತಿಲಿ ನಿನಗೆ ಒಂದು ಖಂಡಿತ ನಾನು ಒಳ್ಳೇದು ಮಾಡ್ತೀನಿ, ನನ್ನ ಮೇಲೆ ನಂಬಿಕೆ ಇಡು ಅನ್ನೋ ರೀತಿ ಇಷ್ಟೇ ಹೇಳಿದ್ರಂತೆ. ಆಗ ಇವರು ಮರುದಿನ ಹೆಂಡತಿ ಹತ್ರ ಚರ್ಚೆ ಮಾಡಿದಾಗ ಅವ್ರು ಅಂದ್ಕೊಂಡ್ರಂತೆ, ಇರಲಿ ಬಿಡ್ರಿ, ಬಾಬಾ ಹೇಳಿದ್ದಾರೆ ಅಂದರೆ ಅದಕ್ಕೇನೋ ಒಂದು ಅರ್ಥ ಇರುತ್ತೆ, ಏನಾಗುತ್ತೋ ಆಗ್ಬಿಡಲಿ, ಧೈರ್ಯವಾಗಿ ಬಿಟ್ಕೊಂಬಿಡೋಣ, ಆಸ್ಪತ್ರೆಯಲ್ಲಿ ಬೇಡ ಅಂದರೂ ಪರವಾಗಿಲ್ಲ, ಬಾಬಾರವರ ಬ ಬಾಬಾರವರ ಮೇಲೆ ಭಾರ ಹಾಕಿ ನಾವು ಈ ಮಗುವನ್ನು ಬಿಟ್ಕೊಳ್ಳೋಣ ಅಂಥೇಳಿ ಹೆಂಡತಿನೂ ಗಂಡನಿಗೆ ಧೈರ್ಯ ಕೊಟ್ಟ ಹಾಗೆ ಹೀಗೆ ಒಂದು ಆರೋಗ್ಯವನ್ನು ಚೆನ್ನಾಗಿ ಆರೋಗ್ಯದ ಕಡೆ ಗಮನ ಕೊಡ್ಕೊಳ್ತಾ, ಹಾಗೆ ವೈದ್ಯರು ಹೇಳಿದ್ರಂತೆ, ಬೇಡಮ್ಮ ಈ ಮಗು ಕೂಡ ಚೆನ್ನಾಗಿಲ್ಲ, ತೆಗೆಸ್ಬಿಡ್ರಿ ಸುಮ್ಮನೆ, ಇದರಿಂದನೂ ತುಂಬ ತೊಂದರೆ ಆಗುತ್ತೆ ನಿಮಗೆ ಅಂತಲೇ ಅವ್ರು ಹೇಳಿದ್ರಂತೆ. ಇಲ್ಲ ಇರಲಿ ಪರವಾಗಿಲ್ಲ, ಅದು ಏನೇ ಬಂದರೂ ನಾವೇ ನೋಡ್ಕೊಳ್ತೀವಿ, ಪರವಾಗಿಲ್ಲ, ನೀವು ಮಗುವಿಗೆ ಟ್ರೀಟ್ಮೆಂಟ್ ಕೊಡಿ ಅನ್ನೋ ರೀತಿಲಿ ಟ್ರೀಟ್ಮೆಂಟ್ ತೊಗೊಳ್ತಾ ಹೋದರು. ಹಾಗೆ ಬಾಬಾರವರ ಉದಿಯ ಧಾರಣೆ, ಸೇವನೆ, ನಾಮಸ್ಮರಣೆ ಎಲ್ಲವನ್ನ ಮಾಡ್ತಾ ಮಾಡ್ತಾ ಬಾಬಾರವರಲ್ಲಿ ಪೂರ್ಣವಾಗಿ ಶರಣಾಗ್ಬಿಟ್ರಂತೆ. ಪ್ರೆಗ್ನೆಂಟ್ ಇದ್ದಾಗಲೇ ಎರಡು ಬಾರಿ ಶಿರ್ಡಿಗೆ ಹೋಗಿ ಬಂದ್ರಂತೆ. ಅಂದರೆ ನಾವು ಹೋಗ್ತೀವಿ ಅನ್ನೋದಕ್ಕಿಂತ ಬಾಬಾ ಅಲ್ಲಿಗೆ ಕರೆಸ್ಕೊಂಡ್ರು. ಅವರ ಸಮಾಧಿಯ ಸಮಕ್ಷಮ ನಿಂತು ಒಂದೆರಡು ದಿನಗಳ ಕಾಲ ಬಾಬಾರವರ ಸೇವೆ ಮಾಡಿ, ಒಂದು ಪ್ರದಕ್ಷಿಣೆ ನಮಸ್ಕಾರ, ಅಲ್ಲಿ ದೀಪ ಆರಾಧನೆ, ಈ ರೀತಿ ಎಲ್ಲ ಸೇವೆ ಮಾಡಿ ಒಂದೆರಡು ಮೂರು ದಿನ ಶಿರ್ಡಿಯಲ್ಲಿ ಉಳ್ಕೊಂಡು, ಎರಡು ಸರಿ ಹೋದಾಗಲೂ ಎರಡು ಮೂರು ದಿನ ಶಿರ್ಡಿಯಲ್ಲಿ ಉಳ್ಕೊಂಡು ತಮ್ಮ ಕೈಲಾದ ರೀತಿಯಲ್ಲಿ ಸೇವೆಯನ್ನು ಮಾಡಿ, ಬಾಬಾ ನಿಮ್ಮನ್ನೇ ನಂಬಿ ನಾನು ಬಿಟ್ಕೊಂಡಿದ್ದೀನಿ, ನೀವು ನನ್ನ ಜೀವನದಲ್ಲಿ ಬಂದಮೇಲೆ ನನ್ನ ಮೊದಲನೇ ಮಗು ತೀರ್ಕೊಳ್ತು, ಸರಿಯಾಗತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೆ, ಆದರೆ ಅದಕ್ಕೆ ಉಲ್ಟಾ ಆಗ್ಬಿಡ್ತು, ಯಾಕೆ ಏನು ಎತ್ತ ಏನು ನಾನು ಕೇಳೋದಿಲ್ಲ, ಎರಡನೇ ಸರಿ ಮತ್ತೊಂದು ನಮಗೆ ಅವಕಾಶವನ್ನು ಕೊಟ್ಟಿದ್ದೀರಾ, ಅದು ಏನು ಅಂತ ನಮಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಮುಂದೆ ಏನಾಗತ್ತೆ ಮುಂದೇನಿದೆ ಅದೊಂದು ನಮಗೆ ತಿಳಿತಾ ತಿಳಿಯೋದಿಲ್ಲ, ನೀವಿದ್ದೀರಾ, ನಿಮ್ಮೇಲೆ ಭರವಸೆ ಇಟ್ಟಿದ್ದೀನಿ, ನೀವು ಇಟ್ಟ ಹಾಗಾಗಲಿ ಅನ್ನೋ ರೀತಿಲಿ ಅವರು ಅಲ್ಲೊಂದು ದೃಢವಾದ ಸಂಕಲ್ಪವನ್ನು ಮಾಡಿಕೊಂಡು ಮಗುವಿನ ಜೊತೆನೇ ನಾವು ಶಿರಡಿಗೆ ಬರೋದು ಅನ್ನೋ ರೀತಿಲಿ ಅಂದ್ಕೊಂಡು ಸಂಕಲ್ಪ ಮಾಡಿಕೊಂಡು ಶಿರಡಿಯಿಂದ ಹೋದ್ರಂತೆ. ಒಂಬತ್ತು ತಿಂಗಳು ಪೂರ್ತಿ ಆಯಿತು, ಆದರೂ ಅವರಿಗೆ ಡೆಲಿವರಿ ಪೇನ್ ಕಾಣಿಸ್ಕೊಳ್ಳಿಲ್ಲ. ಆದರೂ ಬಾಬಾರವರ ಉದಿಯ ಸೇವನೆ ಧಾರಣೆ ಮಾಡ್ತಾಯಿದ್ರಂತೆ. ಒಂಬತ್ತು ತಿಂಗಳು ತುಂಬಿ ಹನ್ನೊಂದನೇ ದಿನಕ್ಕೆ ಅವರಿಗೆ ನೋವು ಶುರುವಾಯ್ತಂತೆ. ಆಸ್ಪತ್ರೆಗೆ ಹೋಗಿ ಡೆಲಿವರಿ ಆದಮೇಲೆ ಗಂಡು ಮಗು ಹುಟ್ಟಿತು. ಅದು ತುಂಬಾ ಆರೋಗ್ಯವಾಗಿ ಇತ್ತಂತೆ. ಅಂದರೆ ತಕ್ಷಣ ಅವರಪ್ಪ ಹಿಂಗೆ ಚಿಟಿಕೆ ಹೊಡೆದು ಆ ಕಡೆ ಈ ಕಡೆ ಮಾಡೋದು, ಮಗು ಕಿವಿ ಕೇಳುತ್ತಾ ಅಂತೇಳಿ ಟೆಸ್ಟ್ ಮಾಡೋದು, ಆ ರೀತಿ ಎಲ್ಲ ಮಾಡಿದ್ದಾರೆ. ಮೂರು ದಿನ ಅಬ್ಸರ್ವ್ ಮಾಡಿದ್ದಾರೆ ಮಗುನ. ಡಾಕ್ಟ್ರು ಕೂಡ ತುಂಬ ಚೆನ್ನಾಗಿದೆ, ಮಗು ಆರೋಗ್ಯವಾಗಿದೆ ಅಂತ ಹೇಳಿದ್ರಂತೆ. ಆದರೂ ಅಪ್ಪನಿಗೆಲ್ಲೋ ಒಂದು ರೀತಿ ಆತಂಕ. ಹಾಗಾಗಿ ಆ ರೀತಿ ಎಲ್ಲ ಮಾಡಿದಾಗ ಮಗು ಅವರಿಗೆ ಸ್ಪಂದಿಸ್ತಾ ಇರೋದನ್ನು ನೋಡಿ ಅವರಿಗೆ ತುಂಬ ಅಂದರೆ ತುಂಬ ಖುಷಿ ಆಯ್ತಂತೆ.
ಆಸ್ಪತ್ರೆಯಲ್ಲೇ ಸಾಯಿ ಕೀರ್ತನ್ ಅಂತ ಹೇಳಿ ಆ ಮಗುವಿಗೆ ನಾಮಕರಣವನ್ನು ಮಾಡಿದ್ರಂತೆ. ಅವರಪ್ಪ ಅಂದ್ಕೊಂಡ್ರಂತೆ, ಸಾಯಿ ಕೀರ್ತನ್ ಅಂತಲೇ ಇವನ ಹೆಸರಿಡೋಣ ನಾವು ಅಂತ ಹೇಳಿ ಅಲ್ಲೇ ಮನಸ್ಸಲ್ಲಿ ಅಂದ್ಕೊಂಡು ಮೂರು ಮೂರು ಸಾರಿ ಆ ಮಗುವಿನ ಕಿವಿಯಲ್ಲಿ ಸಾಯಿ ಕೀರ್ತನ್, ಸಾಯಿ ಕೀರ್ತನ್, ಸಾಯಿ ಕೀರ್ತನ್ ಅಂತ ಹೇಳಿ ಅವರು ಆಸ್ಪತ್ರೆಯಲ್ಲೇ ಹೇಳಿಬಿಟ್ರಂತೆ. ಆ ರೀತಿಯಾಗಿ ಅವ್ರಿಗೆ ಅಷ್ಟು ಸಂತೋಷ ಆಯ್ತಂತೆ. ನಂತರ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಬಂದ ಮೇಲೆ ಮಗುವಿನ ಲಾಲನೆ ಪಾಲನೆ ಮಾಡಿದ್ದಾರೆ. ಅಂದರೆ ಒಂದು ಮೂರು ನಾಲ್ಕು ತಿಂಗಳವರೆಗೂ, ಐದು ತಿಂಗಳವರೆಗೂ, ಆರು ತಿಂಗಳವರೆಗೂ ಅಬ್ಸರ್ವ್ ಮಾಡಿದ್ದಾರೆ. ಅಂದರೆ ಯಾಕಂದರೆ ಹೆದರಿಕೆ ಅವರಿಗೆ, ಮೊದಲನೇ ಮಗು ಆ ರೀತಿ ಹುಟ್ಟಿರೋದು. ಅದರಲ್ಲಿ ಡಾಕ್ಟ್ರು ಬೇರೆ ಹೇಳಿದರು, ಮಗು ಹೊಟ್ಟೆಲಿರೋ ಮಗು ಕೂಡ ಚೆನ್ನಾಗಿಲ್ಲ, ಅದನ್ನು ಬೇರೆ ತೆಗೆಸ್ಬೇಕು ಅಂತ ಹೇಳಿದರು. ಇದೆಲ್ಲ ಆದಮೇಲೂ ಆ ಮಗು ಚೆನ್ನಾಗಿದೆಯಾ ಅನ್ನೋ ರೀತಿಲಿ ಇವ್ರಿಗೊಂಥರ ಆತಂಕ. ಆದರೂ ಒಂದು ಎಂಟು ಒಂಬತ್ತು ತಿಂಗಳು ಆ ಮಗು ಅಂಬೆಗಾಲಿಟ್ಟು ಎಲ್ಲ ರೀತಿಯ ಒಂದು ಏನು ಒಂದು ಸಣ್ಣ ಮಗು ಯಾವೆಲ್ಲ ರೀತಿಯಲ್ಲಿ ಸಹಜವಾದ ಒಂದು ಕ್ರಿಯೆಗಳನ್ನು ಮಾಡುತ್ತಲ್ಲ ಅದೆಲ್ಲ ಮಾಡ್ತಾ ಇದೆಯಾ ಮಾಡ್ತಾ ಇದೆಯಾ ಅನ್ನೋ ರೀತಿಲಿ ಎಲ್ಲ ರೀತಿಲೂ ಅಬ್ಸರ್ವ್ ಮಾಡಿದರು. ಬಾಬಾರವರ ಸ್ಮರಣೆಯನ್ನು ಮಾಡ್ತಾಯಿದ್ರು. ಮಗು ಒಂಬತ್ತು ತಿಂಗಳು ಆಗಲೇ ಪುಟ್ಟ ಪುಟ್ಟ ಅಂಬೆಗಾಲು ಇಟ್ಟು ನಡಿಲಿಕ್ಕೆ, ಅಂದರೆ ಒಂಚೂರು ಸಣ್ಣ ಪುಟ್ಟ ಏನಾದರೂ ಒಂದು ವಸ್ತುಗಳನ್ನು ಹಿಡ್ಕೊಂಡು ಎದ್ದು ನಿಲ್ಲಕ್ಕೆ ಶುರು ಮಾಡ್ತು. ಅವ್ರಿಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ತಕ್ಷಣವೇ ಅವರು ಮಗುವಿಗೆ ಒಂಬತ್ತು ತಿಂಗಳು ಆದ ತಕ್ಷಣವೇ ಅವರು ಶಿರಡಿಗೆ ಪ್ರಯಾಣವನ್ನು ಮಾಡಿದರು. ಮಗುವನ್ನು ಕರ್ಕೊಂಡು ಬಾ ಬಾಬಾರವರ ಸನ್ನಿಧಾನದಲ್ಲಿ, ಅಂದರೆ ಸಮಾಧಿಯ ಮಂದಿರದಲ್ಲಿ ಮಗುವಿನ ತಲೆಯನ್ನು ಇಟ್ಟು ನಮಸ್ಕಾರ ಮಾಡಿಸ್ಕೊಂಡು ಆಶೀರ್ವಾದ ಮಾಡಿ ಬಾಬಾ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು, ನೀವು ಕೊಟ್ಟ ಪ್ರಸಾದ, ನೀವು ನನ್ನ ಜೀವನದಲ್ಲಿ ಬಂದು ಎಲ್ಲವನ್ನ ಮತ್ತೊಮ್ಮೆ ಹಾಳು ಮಾಡಿದ್ರಿ ಅಂತೇಳಿ ಅಂದ್ಕೊಂಡೆ, ಕಸ್ಕೊಂಡ್ಬಿಟ್ರಿ ಅಂತೇಳಿ ಅಂದ್ಕೊಂಡೆ, ಆದರೆ ನೀವು ಒಂದನ್ನು ಕಳೆದು ಒಂದಕ್ಕೆ ಮುಕ್ತಿ ಕೊಟ್ಟು, ಯಾಕಂದರೆ ಆ ಮಗು ಕೂಡ ಚೆನ್ನಾಗಿರಲಿಲ್ಲ, ಅದ್ರ ಭವಿಷ್ಯನೂ ಕೂಡ ಚೆನ್ನಾಗಿರಲಿಲ್ಲ, ಅದು ಹಾಸಿಗೆ ಮೇಲೆ ದಿನನಿತ್ಯ ನರಳಾಡ್ತಾ ಇತ್ತು, ನಮಗದನ್ನು ನೋಡಿ ನೋವಾಗ್ತಾ ಇತ್ತು. ಆದರೆ ಅದಕ್ಕೊಂದು ಮುಕ್ತಿ ಕೊಟ್ಟು ಮತ್ತೆ ನಮಗೊಂದು ಹೊಸ ಪ್ರಾರಂಭವನ್ನು ಮಾಡಿದ್ದೀರ ಬಾಬಾ, ನಿಮಗೆ ಅನಂತ ಅನಂತ ಧನ್ಯವಾದಗಳು ಅಂತ ಹೇಳಿ ನಾನು ಶಿರಡಿಗೆ ಹೋಗಿ ಬಾಬಾರವರ ಸಮಾಧಿಯ ಸಮಕ್ಷಮ ಬಿಕ್ಕಿ ಬಿಕ್ಕಿ ಅತ್ತು ಕೃತಜ್ಞತೆಗಳನ್ನು ಸಲ್ಲಿಸಿ ನಾನು ಮಗುವಿನ ಆಶೀರ್ವಾದ ಮಾಡಿಸ್ಕೊಂಡು ಅಲ್ಲಿಂದ ಶಿರಡಿಗೆ ಬಂದ್ವಿ. ಅಲ್ಲಿಂದ ನಂತರ ನನ್ನ ಮಗು ಈಗ ತುಂಬಾ ಚೆನ್ನಾಗಿದೆ. ಎಂಟು ವರ್ಷದ ಮಗ ಇದ್ದಾನೀಗ, ತುಂಬ ಚೆನ್ನಾಗಿದ್ದಾನೆ, ತುಂಬ ಚೂಟಿ ಇದ್ದಾನೆ. ಅಂದರೆ ಬಾಬಾ ಅಂತ ಹೇಳಿ ಅವನು ಕೂಡ ಬಾಬಾರವರ ಸ್ಮರಣೆಯನ್ನು ಮಾಡ್ತಾನೆ. ಆವಾಗ ಆವಾಗ ಆ ಮೂರ್ತಿ ಏನಿದೆಯಲ್ಲ ಆ ಮೂರ್ತಿನ ಇಟ್ಕೊಂಡು ನಾನೇ ಬಾಬಾ ಹಾಗೆ ಹೀಗೆ ಅಂತೇಳಿ ಅಂತ ಇರ್ತಾನೆ. ಆ ರೀತಿಯೆಲ್ಲ ಒಂದು ರೀತಿಲಿ ಬಾಬಾರವರ ಭಕ್ತನಾಗ್ಬಿಟ್ಟಿದ್ದಾನೇನೋ ಅನ್ನೋ ರೀತಿಲಿ ಆ ಮಗು ಆಡುತ್ತೆ. ಅಂದರೆ ಯಾಕಂದರೆ ಬಾಬಾರವರ ಪ್ರಸಾದನೆ, ಅವನ ಅಂಶನೇ ಅಂತಲೇ ನಾವು ಅಂದ್ಕೊಂಡಿದ್ದೀವಿ. ನಮ್ಮ ಮನೆಯಲ್ಲೆಲ್ಲರೂ ಆಶ್ಚರ್ಯ, ಒಂಥರ ಖುಷಿಯಿಂದ ನಾವು ಜೀವನ ಮಾಡ್ತಾಯಿದ್ದೀವಿ. ನಮ್ಮ ಅಪ್ಪ ಅಮ್ಮನಿಗೂ ನಮ್ಮದೇ ಚಿಂತೆ ಆಗಿಬಿಟ್ಟಿತ್ತು. ಹಾಗೆ ನನ್ನ ಹೆಂಡತಿ ಅಪ್ಪ ಅಮ್ಮನಿಗೂ ಆ ಒಂಥರ ಚಿಂತೆ ಆಗಿಬಿಟ್ಟಿತ್ತು, ಹೇಗೆಲ್ಲ ಆಗ್ಬಿಡ್ತಲ್ಲ ಜೀವನದಲ್ಲಿ ಅನ್ನೋ ರೀತಿಲಿ. ನಮಗೆಲ್ಲ ಇದ್ದು ಎಲ್ಲ ರೀತಿಲೂ ಎಲ್ಲ ಇದ್ದು ಏನೋ ಕಳ್ಕೊಂಡಿದ್ದೀವಿ ಅನ್ನೋ ರೀತಿಲಿ ಜೀವನ ಸೃಷ್ಟಿ ಆಗಿಬಿಟ್ಟಿತ್ತು. ಇದೇ ಅಂತ್ಯ ಅಂತೇಳಿ ನಾವು ಅಂದ್ಕೊಂಡಿದ್ವಿ. ಆದರೆ ಬಾಬಾ ಇಲ್ಲ, ಇದು ಅಂತ್ಯ ಅಲ್ಲ, ಆರಂಭ, ನಾನು ಇದ್ದೀನಿ, ನಾನು ಬರ್ತಾ ಇದ್ದೀನಿ ನಿನ್ನ ಹತ್ರ ಅಂತ ಹೇಳಿ ಓಡೋಡಿ ಯಾವುದೋ ಒಂದು ರೀತಿಲಿ ಬಂದು ನನ್ನ ಮನಸ್ಸಲ್ಲಿ ಮತ್ತೊಂದು ಸರಿ ಭರವಸೆ ತುಂಬಿಸಿ ಅಸಾಧ್ಯ ಅಂದ್ಕೊಂಡಿದ್ದನ್ನು ಸಾಧ್ಯವಾಗಿಸಿ ಕೊಟ್ಟಿದ್ದಾರೆ. ಖಂಡಿತ ನಿಮ್ಮ ವಿಡಿಯೋಗಳನ್ನು ನೋಡಿದಾಗಲೆಲ್ಲ ನನಗೊಂದು ಅದ್ಭುತವಾದ ಪ್ರೇರಣೆ ಸಿಗುತ್ತೆ. ಎಲ್ಲರಿಗೂ ಕೂಡ ನಾನು ಹೇಳ್ತೀನಿ, ಬಾಬಾರವರಲ್ಲಿ ಅಂದರೆ ಗುರುವಿನಲ್ಲಿ ನಂಬಿಕೆ ಇಡಿ. ನೀವು ಯಾವುದೇ ದೇವರನ್ನು ಆರಾಧನೆ ಮಾಡಿ ಬೇಡ ಅಂತ ಹೇಳಲ್ಲ, ಆದರೆ ಗುರು ಒಬ್ಬರು ಇರಬೇಕು. ಗುರುವಿದ್ರೇ ನಮಗೆ ಸರಿಯಾದ ಮಾರ್ಗದರ್ಶನ ಸಿಗೋದು. ಎಲ್ಲಿ ಹೋಗಬೇಕು, ಏನು ಮಾಡಬೇಕು, ಯಾವ ರೀತಿ ನಮ್ಮ ಭರವಸೆಗಳನ್ನು ಗೆಲ್ಲಿಸ್ಕೊಳ್ಬೇಕು, ಆ ಗುರುವು ನಮಗೋಸ್ಕರ ಹೋರಾಟ ಮಾಡ್ತಾರೆ. ಅಂದರೆ ಒಂದೊಂದು ಸರಿ ನಮ್ಮ ವಿಧಿ ನಮ್ಮನ್ನು ಕಾಡಿ ನಮ್ಮ ಕರ್ಮಗಳಿಗೆ ತಕ್ಕ ಹಾಗೆ ಫಲ ಕೊಟ್ಟರು ಆ ಗುರುವು ನಮ್ಮ ಪರವಾಗಿ ನಿಲ್ತಾರೆ. ನಿಂತು ನಮ್ಮ ಕರ್ಮದ ಉದ್ದೇಶಗಳನ್ನು ಬದಲಾಯಿಸ್ಕೊಳ್ಳುವಂತೆ ಮಾಡಿ, ಅಂದರೆ ಕೆಟ್ಟದನ್ನು ಕಳ್ಕೊಂಡು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ದಾರಿ ಮಾಡಿಕೊಡ್ತಾರೆ. ನೀವು ಹೇಳಿದ್ದೆಲ್ಲ ಮಾತುಗಳು ಸತ್ಯ. ದಿನನಿತ್ಯ ನಿಮ್ಮ ವಿಡಿಯೋಗಳನ್ನು ನೋಡ್ತೀನಿ. ಹಾಗೆ ಟ್ಯಾರೋ ರೀಡಿಂಗ್ ಕೂಡ ಮಾಡ್ತಾ ಇದ್ದೀರಾ. ಅದರಲ್ಲೂ ಅನೇಕ ರೀತಿಯ ಸಹಜ ಮನುಷ್ಯರಿಗೆ ಸಂಪರ್ಕವಾಗುವ ವಿಚಾರಗಳನ್ನೇ ತಿಳಿಸ್ತೀರಾ. ಬುದ್ಧಿ ಮಾತುಗಳ ಥರ ಇರುತ್ತೆ ಆ ಮಾತುಗಳು. ಅಂದರೆ ಎಂಥವರಾದರೂ ತಮ್ಮನ್ನು ತಿದ್ಕೊಂಡು ನಡಿಬೇಕು ಅನ್ನೋ ರೀತಿಲಿ ಒಂದು ಭರವಸೆಯನ್ನು ಮೂಡಿಸ್ತೀರಾ. ನಿಮ್ಮ ಈ ಸೇವೆಗೆ ಧನ್ಯವಾದಗಳು ಅನ್ನೋ ರೀತಿಲಿ ಧನ್ಯವಾದಗಳನ್ನು ಅರ್ಪಣೆ ಮಾಡಿದರು. ಸ್ನೇಹಿತರೆ, ಇಲ್ಲಿ ನನ್ನ ಮಾಧ್ಯಮವಾಗಿ ಆರಿಸ್ಕೊಂಡಿದ್ದಾರೆ ಗುರು. ನಾ ಯಾವಾಗಲೂ ಹೇಳ್ತೀನಿ, ಇಚ್ಛೆ ಇಲ್ಲದೆ ಅವರ ಇಚ್ಛೆ ಇಲ್ಲದೆ ಅವರ ಸ್ಮರಣೆ ಮಾಡಲಿಕ್ಕೂ ಸಾಧ್ಯ ಇಲ್ಲ ಅಲ್ವಾ? ಅಲ್ಲಿಗೆ ನಾನು ಬಾಬಾರವರ ಒಂದು ಸಂದೇಶವನ್ನು ಹೇಳ್ತಾ ಇದ್ದೀನಿ ಅಂದರೆ ಅವರ ಇಚ್ಛೆಯಿಂದಲೇ ಯಾವುದೋ ಒಂದು ಜನ್ಮದ ಪುಣ್ಯದ ಫಲ ಈ ರೀತಿ ನನ್ನಿಂದ ಈ ಕರ್ಮದ ಸೇವೆಯನ್ನು ಮಾಡಿಸ್ತಾ ಇದೆ ಅಂತಲೇ ನಾನು ನಂಬಿದ್ದೀನಿ. ಇವತ್ತಿನ ಈ ಸತ್ಯ ಘಟನೆ ನಿಮ್ಮ ಜೀವನದಲ್ಲೂ ಒಂದು ಭರವಸೆ ಮೂಡಿಸಿದೆ. ಬಾಬಾ ಇದ್ದಾರೆ, ನಿಮ್ಮ ಜೀವನದಲ್ಲೂ ಅನೇಕ ರೀತಿಯ ಚಮತ್ಕಾರಗಳನ್ನು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ನನಗೆ ತುಂಬ ದುಃಖ ಆಗ್ತಾ ಇದೆ, ಭರವಸೆ ಕಳ್ಕೊಂಡಿದ್ದೀನಿ ಅನ್ನೋ ಸಂದರ್ಭದಲ್ಲಿ ಕಾಣಿಸ್ಕೊಳ್ಳಿ ಬಾಬಾ ಅಂದಾಗ ಕಾಣಿಸ್ಕೊಂಡು ಸಂತೈಸಿದ್ದಾರೆ ಅನ್ನುವ ಅನುಭವಗಳು ನಿಮಗೂ ಆಗಿದ್ದಾವೆ ಅಂತ ಅನುಭವಗಳು ಆಗಿದ್ದಲ್ಲಿ ಕಮೆಂಟಲ್ಲಿ ತಿಳಿಸಿ. ಹಾಗಾದರೆ ಈ ಸತ್ಯ ಘಟನೆಯೊಂದಿಗೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಅವರು ಇನ್ನೊಂದು ಮಾತು ಹೇಳಿದರು, ನಾವು ಎಷ್ಟೇ ಕಷ್ಟ ಆಗಲಿ ನಮ್ಮ ಕುಲದೇವರ ಯಾತ್ರೆಯನ್ನು ಹೇಗೆ ವರ್ಷಕ್ಕೊಮ್ಮೆ ಮಾಡ್ತೀವೋ ಅದೇ ರೀತಿ ನಾವು ನಮ್ಮ ಮನೆಯಲ್ಲಿ ಏನೇ ಒಂದು ಕೆಲಸ ಮಾಡೋದಕ್ಕಿಂತ ಮೊದಲು ಎಲ್ಲ ಒಂದು ಪಟ್ಟಿಯನ್ನು ಮಾಡ್ಕೊಳ್ತೀವಿ. ಆ ಪಟ್ಟಿಯನ್ನು ತಗೊಂಡು ನಾವು ಶಿರಡಿಗೆ ಹೋಗಿ ಬಾಬಾ ಇಂತಿಷ್ಟು ಕೆಲಸಗಳನ್ನು ಈ ವರ್ಷದಲ್ಲಿ ನಾನು ಮಾಡ್ಕೊಳ್ಬೇಕು ಅಂತ ಮಾಡಬೇಕು ಅಂತ ಇದ್ದೀನಿ, ನಿಮ್ಮ ಆಶೀರ್ವಾದ ಇರಲಿ, ಯಾವುದು ಮಾಡಬೇಕು ಯಾವುದು ಮಾಡಬಾರ್ದು, ಯಾವುದು ಸರಿ ಯಾವುದು ಸರಿಯಲ್ಲ ಅನ್ನೋ ರೀತಿಲಿ ನಮಗೆ ನೀವು ಮಾರ್ಗದರ್ಶನ ಮಾಡಿ ಅನ್ನೋ ರೀತಿಲಿ ನಾವು ಆ ಚೀಟಿಯನ್ನು ಸಮಾಧಿಗೆ ಮುಟ್ಟಿಸಿ ತೊಗೊಂಡು ಬರ್ತೀವಿ. ಅದರ ಪ್ರಕಾರ ಇಪ್ಪತ್ತು ವಿಚಾರಗಳನ್ನು ಬರ್ತಿದ್ದೀನಿ ಅಂದರೆ ಅದರಲ್ಲಿ ಒಂದು ಐದಾರು ತಪ್ಪಿಸ್ತಾರೆ, ಇನ್ನು ಉಳಿದದನ್ನು ನೆರವೇರಿಸಿ ಕೊಡ್ತಾ ಇದ್ದಾರೆ. ಈ ರೀತಿಯ ಒಂದು ಸಂಕಲ್ಪವನ್ನು ನಾನು ಮಾಡ್ಕೊಂಡಿದ್ದೀನಿ. ಇಲ್ಲಿ ಅವರು ತಮ್ಮ ಒಂದು ಅನುಭವವನ್ನು ಹೇಳ್ಕೊಂಡ್ರು ಸ್ನೇಹಿತರೆ. ಒಟ್ಟಾರೆಯಾಗಿ ಆ ಗುರುವಿನಲ್ಲಿ ನೀವು ದೃಢವಾದ ಸಮರ್ಪಣಾ ಭಾವದಿಂದ ಶರಣಾಗಿದ್ದೀರಾ, ಒಮ್ಮೆ ನೀವು ಅವರಲ್ಲಿ ದೃಢ ವಿಶ್ವಾಸವಿಟ್ಟು ಸರೆಂಡರ್ ಆಗಿದ್ದೀರಾ ಅಂದರೆ ಖಂಡಿತವಾಗಿ ನಿಮ್ಮ ಪೂರ್ಣ ಭಾರ ಅದೆಂಥದ್ದೇ ಇರಲಿ ಅದನ್ನು ಅವರು ಭರಿಸ್ತಾರೆ. ನಿಮ್ಮ ಜೀವನದಲ್ಲಿ ಉನ್ನತಿಯ ಜೊತೆಗೆ ಸಮೃದ್ಧಿಯ ಜೊತೆಗೆ ನೀವು ಅಂದ್ಕೊಂಡಿದ್ದ ಗುರಿಯನ್ನು ಕೂಡ ತಲುಪಿಸ್ತಾರೆ. ನಿಧಾನವಾಗ್ಬೋದು, ಆದರೆ ಗುರು ಎಂದಿಗೂ ಕೈ ಬಿಡೋದಿಲ್ಲ. ಹಾಗಾದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.